ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಬಂದಾಗ ಮಾತಾಡೋದೆಲ್ಲ ನಮ್ಮ ಮಾಧ್ಯಮದಲ್ಲಿ ನೋಡಿದ್ವಿ. ಕ್ಯಾನ್ಸರ್ ಹಾಸ್ಪಿಟ್ಲ್ ಆಗ್ಬೋದು, ಸೂಪರ್ ಸ್ಪೆಷಾಲಿಟಿ ಆಗ್ಬೋದು, ಮತ್ತು ನಮ್ಮ ಸರ್ಕಾರಿ ಕಚೇರಿಗಳ ಬಗ್ಗೆ ಮಾತಾಡಿದ್ದಾರೆ. ಈಗ ನಾನು ಅವರಲ್ಲೊಂದು ಅವ್ರಿಗೊಂದು ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲು ಯಾರು ಸ್ಟೇ ತಂದಿರೋದು? ತಿಮ್ಸಂದ್ರ ನಾರಾಯಣ ಸ್ವಾಮಿ, ನಿಮ್ಮದೇ ಪಾರ್ಟಿ ಗ್ರಾಮ ಪಂಚಾಯತ್ ಸದಸ್ಯ, ಆತನೇ ತಂದಿರೋದು. ಎರಡನೇದು ಏನು, ನಾವು ಸರ್ಕಾರಿ ಕಚೇರಿಗಳು ರೈತ ಬಂದರೆ ಎಲ್ಲ ಒಂದೇ ಕಡೆ ಸಿಗ್ಬೇಕು. ಅಮ್ಮನ ಕೆರೆಯಲ್ಲಿ ಏನು ಸಾಹೇಬರು ರಮೇಶ್ ಕುಮಾರ್ ಸಾಹೇಬರು ಮಾಡಿದ್ರು, ಅದನ್ನು 30 ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ಎಲ್ಲ ಕಚೇರಿಗಳು ಒಂದೇ ಕಡೆ ಸಿಗ್ಬೇಕು, ರೈತ ಬಂದರೆ ಒಂದೇ ಕಡೆ ಹೊಡ್ಕೊಂಡು ಅವ್ನು ಕೆಲಸ ಮುಗಿಸ್ಕೊಂಡು ತಿರುಗಿ ಪುನಃ ಅವನು ವ್ಯವಸಾಯಕ್ಕೆ ಹೋಗ್ಬೇಕು ಅಂತ ಅದನ್ನು ಮಾಡಿದ್ರು. ಅದನ್ನು ನೀವು ಪಣಸ್ಮಾಕ್ಪಲ್ಲಿ ಪಶ್ಚಿಮಾಕ್ಪಲ್ಲಿ ಸುಬ್ಬಾರೆಡ್ಡಿ ಅನ್ನೋರ ಕೈಲಿ ನೀವು ಸ್ಟೇ ತಂದರೆ, ಅವ್ರು ಯಾವ ಪಾರ್ಟಿಯವರು? ನಿಮ್ಮ ಪಾರ್ಟಿ ತಾನೆ. ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ನಾವು ಜಮೀನು ಹಸ್ತಾಂತರ ಮಾಡಿಬಿಟ್ಟಿದ್ವಿ, ಟಾಟಾ ಕಂಪ್ನಿಗೆ ಜಮೀನು ಹಸ್ತಾಂತರ ಮಾಡಿಬಿಟ್ಟಿದ್ವಿ. ಆ ಟೈಮಲ್ಲಿ ನೀವು ಅದು ಇದು ಫಾರೆಸ್ಟರ್ ಅಂತೇಳಿ ಅದನ್ನು ಅಡ್ಡ ಹಾಕಿದ್ರಿ. ಮತ್ತು ನಮ್ಮ ನಗರದಲ್ಲಿ ನಮ್ಮ ಏನು ಶ್ರೀನಿವಾಸಪುರ ನಗರ ಇದೆಯೋ ಅಲ್ಲಿ ಅಮ್ಮನಕೆರೆ ಹತ್ರ ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ಕೊಟ್ಟಿದ್ರು. ಸ್ವಿಮ್ಮಿಂಗ್ ಪೂಲ್ ಏನೋ ಅವ್ರ ಮಕ್ಳಿದಾರ ಅವರೆಲ್ಲ, ಅವ್ರು ಯಾರಾದರೂ ಇನ್ನು ಅವ್ರ ತಂಗಿ ಮಕ್ಳು ಯಾರಾದ್ರೂ ಇದ್ದಾರೆ ಶ್ರೀನಿವಾಸಪುರದಲ್ಲಿ ವಾಸ ಇದ್ದಾರಾ? ಯಾರು ಇಲ್ಲ. ರಮೇಶ್ ಕುಮಾರ್ ನೆಂಟರು ಯಾರೂ ಇಲ್ಲ. ಇಲ್ಲಿ ಇರೋದೇ ನಾವು. ನಮಗೆ ಎಲ್ಲ ನಮ್ಮ ಮಕ್ಕಳು ಖುಷಿ ಹೋಗಿ ಬಿದ್ದೋಗ್ತಾ ಇದ್ರೆ ಇಲ್ಲಿ ಕಲೀಲಿ ಅಂತೇಳಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರೆ ಅದನ್ನು ಸ್ಟೇ ತಂತಿದ್ದೀರಿ. 15 ಕೋಟಿ 5 ಕೋಟಿ ಬಂದಿದ್ರೆ ನಮ್ಮ ಪಟ್ಟಣ ಪಂಚಾಯತ್ಗೆ ಅದು ಸ್ಟೇ ತರ್ತೀರಿ. ನೀವು ಯಾವ ನೆಪ ಇಟ್ಕೊಳ್ತಾರ ಮಾತಾಡೋದು ಗೊತ್ತಿಲ್ಲ. ಯಾರು ಸ್ಟೇ ತಂದ್ರೆ ಬೇಕಾದ ದಾಖಲೆ ಎಲ್ಲ ನಮ್ಮ ಹತ್ರ ಇದೆ. ನಿಮ್ಮ ಶಾಸಕ ಸ್ಥಾನಕ್ಕೆ ಲಾಯಕ್ಕಲ್ಲ. ಮತ್ತು ರಸ್ತೆಗಳ ಬಗ್ಗೆ ಮಾತಾಡಿದ್ರೆ ನಮ್ಮ ಸಂಜಯಣ್ಣ ಮಾತಾಡ್ತಾರೆ. ಈಗ ಗೋನ್ಪಲ್ಲಿಯಿಂದ ಕೋಡ್ಪಲ್ಲಿ ಕ್ರಾಸ್ವರೆಗೂ ಯಾರು ಹಾಕ್ಸಿರೋದು? ನಾವು ಹಾಕ್ಸೋದು. ಹೋಗಿ ಪೂಜೆ ನೀವು ಮಾಡಿದ್ರೆ ಕಮಿಷನ್ ತಗೊಳ್ತಾರೆ. ಯಾಕೆ ನಮ್ಮ ಮೇಲೆ ಹಿಂಗೆ ಶಾಸಕರ ಮೇಲೆ, ನಮ್ಮ ರಮೇಶ್ ಕುಮಾರ್ ಸಾಹೇಬ್ರ ಮೇಲೆ ಹಿಂಗೆ ದೂರ ಹೇಳ್ತಾರೆ, ನಮ್ಗೆ ಗೊತ್ತಾಗಲ್ಲ.